ಅಮ್ಯಾವ್ ಏನ್ ರಮೆ ಮಾಡ್ತಾ ಇದಾರೆ?
ಏ ಹಬ್ಬಕ್ಕ ಖಾರ ಸಾಂಬಾರ್ ಮಾಡಿಸ್ಬೇಕಲ್ಲ ಮಿ, ಅದಕ್ಕೆ ಎಲ್ಲಾನು ಸೋಸ್ಕತಾ ಇದ್ನು.
ಸರಿ ತಕಮ್ಮಿ ಆಯ್ತು.
ಅಮ್ಯಾವ್ ನಿನ್ ಮಗಳನ್ನ ಮೈಸೂರ್ಗೆ ಓದ್ಸ ಕಳಿಸಿದೆ ಇಲ್ಲ ಸುತ್ತಾರ ಕಳಿಸಿದೆ ಅಮ್ಮಿ?
ಅದೇ ಕಮ್ಮಿ ಕೇಳ್ತಾ ಇದೆ.
ಗೌರಿ ಹಬ್ಬಕ್ಕೆ ಸೀರೆ ತರ ಅಂತ ಅಂದ್ಬಿಟ್ಟು ಮೈಸೂರಿಗೆ ಹೋಗಿದ್ನಿ ಕಮ್ಮಿ. ಅಲ್ಲಿ ನೋಡ್ದಿ ನಿನ್ ಮಗಳನ್ನ, ಅದ್ ಯಾವ್ದೋ ಹುಡುಗನ ಜೊತೆಗ ಫಿಲಂ tent ಮುಂದೆ ನಿಂತಿದ್ದ.
ಫ್ರೆಂಡ್ ಗಿಂಡ್ ಇರ್ಬೇಕು ಬಿಡಮ್ಯಾವ್.
ಯಾವ ಫ್ರೆಂಡ? ಫ್ರೆಂಡ್ ಯಾವನಾದ್ರು ಮೈ ಒತ್ತರಿಸಿ ನಿಂತ್ಕೊಂಡನ, ಇಲ್ಲ ಲವ್ ಗಿವ್ ಮಾಡ್ತಿರ್ಬೇಕು ತಕ್ಕ.
ಗೌರಿ ಹಬ್ಬಕ್ಕೆ ಬತ್ತಲ್ಲ ಸ್ವಲ್ಪ ಮಾಡ್ತೀನಿ ಒಳಗ.
ಅಮ್ಯೋ ನೀ ಹೇಳಿದ್ ನಿಜವಾ?
ನನ್ ಮಗನ್ಗ ಇವಳ ಮಗಳ್ ಕೇಳ್ದಿ ತನ್ಕತಿನಿ ಕೊಡಮಿ ಅಂತ, ಅದಕ್ಕ ಗೌರ್ಮೆಂಟ್ ಕೆಲಸದಲ್ಲಿರಂಗ ಕೊಡ್ಬೇಕು ಅನ್ಬಿಟ್ಟು ನಲಿತಿದ್ದ. ಇಟ್ಟಿನಿ ಬತ್ತಿ ಈಗ ಓದಿಸ್ಲಿ ಈಗ ಅವ್ರಿಗೊಂದ್ ಕೋಣ ಒಳಗ.
ಹ್ಮ್ ನೀನು ಸುಮಾರಾಗಿ ಇದ್ದೆ ಬಿಡು.
ನಲಿತಾಳ ಲೋಪರ್ ಮುಂಡ. ಅಣ್ಣ ಹೇಳಿ.
ಎರಡು ಬಟರ್ ಜ್ಯೂಸ್ ಕೊಡಿ.
ಎರಡು ಬಟರ್ ಜ್ಯೂಸಾ? ಸರಿ ಅಣ್ಣ.
ಅಣ್ಣ ಸ್ಟ್ರಾ ಕೊಡಿ.
ಅಣ್ಣ ಸ್ಟ್ರಾ ಅಂದ್ರೆ?
ಪೈಪು.
ಓ ಪೈಪಾ?
ಇವೆಲ್ಲ.
ಅಣ್ಣ ತಗೊಳ್ಳಿ ಪೈಪ, ಇರದೇ ಒಂದು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಯಾಕೋ ಏರಿಯಾ ಹೊರಡ ಬರಕ್ ಬಿಟ್ಟಿಲ್ವಾ?
ಹಲೋ ಸರ್, ನಾಲ್ಕೈದು ತಿಂಗಳಿಂದ ಗಾಡಿ ಲೋನ್ ಕಟ್ಟಿಲ್ಲ. ಆಫೀಸು ಬರ್ತೀನಿ ಅಂತ ಆಫೀಸ್ಗೂ ಬಂದಿಲ್ಲ.
ಸಾ ಮುಂದತ್ತಿಗೆ ನಮ್ಮ ಅಪ್ಪನಿಗೂ ಬರ್ತೀನಿ ಸಾ.
ಏ ಎರಡ್ ಮೂರ್ ತಿಂಗಳಿಂದ ಇದೇ ಮಾತಂತ ಇದೆ, ಏನೇ ಇದ್ರು ಆಫೀಸು ಬಂದು ಮಾತಾಡು.
ಸಾ ಸಾ ಆ ಡ್ರ್ಯಾಗನ್ ಮಂಜುಗ ನಿಮ್ಮ ಅಮ್ಮನಿಗೂ ಬರ್ತೀನಿ ಅನ್ಬಿಟ್ಟಿನಿ ಸಾ, ಇದೊಂದು ಚಾನ್ಸ್ ಕೊಡಿ ಸಾ.
ಹೋಗಲ್ಲ.
ಬಸ್ ಆಟೋದಲ್ಲಿ ಹೋಗಮ್ಮ.
ಕಾಸಿಲ್ಲ.
ಬಾಜೆ, ಇದಕ್ ನೀವೇ ಪೂಜೆ ಮಾಡ್ಕೊತಿದ್ದೀರಿ?
ಇನ್ನೇನ್ ಮಾಡ್ಲಿ ಬಾಮೇದ, ಎಂಟಿ ಬೇರೆ ಇಲ್ಲ, ಅದಕ್ಕೆ ನಾನೇ ಮಾಡ್ಕೊತಾವನೆ.
ಅದಕ್ಕೆ ಹೇಳೋದು ವಯಸ್ಸಿದಾಗ್ಲೇ ಮದುವೆ ಆಗ್ಬೇಕು ಅಂತ.
ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಟೈಮ್ ಟೈಮ್ ಸರಿ ಟೀ ಕೇಳ್ತಾರ, ಕಾಫಿ ಕೇಳ್ತಾರ, ಊಟ ಆಗಿಲ್ಲಕಪ್ಪ ಮೈದ. ಇಲ್ಲಿ ಹೆಂಗಸ್ಗಳು ಬೇರೆ ಮಂದ. ಕಳಪುರಿ ಕೇಳ್ತಾರ, ಊಟ ಕೇಳ್ತಾರ, ನಾಟಿ ಮಾತ್ರ ಬೇಗ ಹಾಕಲ್ಲ. ಕೇಳ್ತಾರ, ನಾಟಿ ಮಾತ್ರ ಬೇಗ ಬೇಗ ಹಾಕಲ್ಲ. ತುಂಬಾ ಲೇಟ್ ಆಗೋಯ್ತು. ಸರಿ ಟೀ ಕೇಳ್ತಾರ, ಕಾಫಿ ಕೇಳ್ತಾರ, ಊಟ ಕೇಳ್ತಾರ, ನಾಟಿ ಮಾತ್ರ ಬೇಗ ಹಾಕಲ್ಲ. ಟೈಮ್ ಟೈಮ್ ಸರಿ ಟೀ ಕೇಳ್ತಾರ, ಕಾಫಿ ಕೇಳ್ತಾರ, ಊಟ ಕೇಳ್ತಾರ, ನಾಟಿ ಮಾತ್ರ ಬೇಗ ಬೇಗ ಹಾಕಲ್ಲ.
ಫ್ರೆಂಡ್ಶಿಪ್ ಇಂಪಾರ್ಟೆಂಟಾ, ಮನಿ ಇಂಪಾರ್ಟೆಂಟಾ?
ಮನಿ ಇಂಪಾರ್ಟೆಂಟು.
ಯಾಕೆ?
ಫ್ರೆಂಡ್ಶಿಪ್ ಒಂದೊಂದು ಸಾರಿ ಏನು ಮಾಡ್ತಾರೆ ಅಂದರೆ, ಕುಡ್ದು ಅಲ್ಲಿ ಇಲ್ಲಿ ಕೂತ್ಕೋತಾರೆ, ಮ್, ದುಡ್ಡಿದ್ರು ದುಡ್ಡಿಲ್ಲ ಅಂತಾರೆ. ಈಗ ಏನು ಏನು ಕೇಳಿದ್ರಿ, ನನ್ಗೆ ನೆನಪಿಲ್ಲ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸ್ಟೈಲಿಶ್ ಮನು ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ನಾವು ಬಂದಿದ್ದು ನಮ್ಮ ಸರ್ಗೂರಿನಲ್ಲಿರೋ ವಿಡಿ ಸೆಲೆಬ್ರೇಷನ್ಗೆ. ಹೊಸ ವರ್ಷದ ಪ್ರಯುಕ್ತ ಜಸ್ಟ್ ತ್ರಿಬಲ್ ಎನ್ಗೆ ಎ ಸಿ ರೂಮ್ ಜೊತೆಗೆ ಡೆಕೋರೇಟೆಡ್ ಪ್ರೈವೇಟ್ ಥಿಯೇಟರ್ ಹಾಗೂ ಅರ್ಧ ಕೆಜಿ ಪೇಸ್ಟ್ರಿ ಕೇಕ್ ಕೊಡ್ತಾರೆ. ಫ್ರೀಯಾಗಿ ಅನ್ಲಿಮಿಟೆಡ್ ಫೋಟೋ ಶೂಟ್ ಕೂಡ ಮಾಡ್ಕೊಡ್ತಾರೆ. ಇಲ್ಲಿ ಆನಿವರ್ಸರಿ ಹಾಗೂ ಔಟ್ಡೋರ್ ಇವೆಂಟ್ಸ್ ಕೂಡ ಮಾಡ್ಕೊಡ್ತಾರೆ. ಎಂಜಾಯ್ ಮಾಡೋದಕ್ಕೆ ವಿಡಿಯೋ ಪ್ರೊಜೆಕ್ಟರ್ ಇದೆ. ಸೌಂಡ್ಸ್ ಅಂತೂ ಮಸ್ತಾಗಿದೆ. ಫ್ರೆಂಡ್ಸು, ಲವರ್ಸು, ಫ್ಯಾಮಿಲಿ ಯಾರು ಬೇಕಾದ್ರೂ ಬಂದು ಇಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೋಬಹುದು. ಒಂದ್ಸಲ ವಿಸಿಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಕಾಲ್ ಮಾಡಿ. Address hand post main road, K B office ಪಕ್ಕ, ಸರಗೂರು, ವಿಡಿ ಸೆಲೆಬ್ರೇಷನ್.
ಓಯ್, ನಡು ರೋಡ್ಲಿ ಒಂದು ಹುಡುಗಿ ಮೇಲೆ ಕೈ ಮಾಡ್ತಿದ್ದೆ, ನೀನು ಒಬ್ಬ ಗಂಡ್ಸ.
ಗುರು, ನೋಡ್ಬಿಟ್ಟು ಮಾತಾಡು.
ಏಯ್, ಏನ್ ನೋಡ್ದವ್ರು? ನಿಮ್ಗೇನು ಆಗಿಲ್ಲ ತಾನೆ?
ನನಗೇನಾಗಿಲ್ಲ, ನಾನು ಚೆನ್ನಾಗಿದ್ದೀನಿ.
ಬಟಾಕತ್ತಿರ ಕಣ್ ಕಾಣಿಸ್ತಿಲ್ಲ ಮುದವೆ.
ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗಲಿಕ್ಕೆ ಮನಸ್ಸುಂಟು, ಹೋಗಲಿಕ್ಕೆ ಮನಸ್ಸುಂಟು, ನೀವು ಗುಂಡಿ ಹಾಕಬೇಕಷ್ಟೆ.
ಲೋಪ ನನ್ ಮಗನ್ ಗಂಡ.